ಅಥಣಿಯಲ್ಲಿ ಸತ್ಯಾಗ್ರಹ ಕುಳಿತ ನರೇಗಾ ನೌಕರಸ್ಥರು. ಬೆಳಗಾವಿ ಜಿಲ್ಲೆಯ ಅಥಣಿ ನಗರದ ತಾಲೂಕು ಪಂಚಾಯಿತಿಯ ಮುಂಭಾಗದಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಹೊರ ಸಂಪನ್ಮೂಲದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ರಾಜ್ಯ ಸರ್ಕಾರದಿಂದ ಆರು ತಿಂಗಳಿನಿಂದ ವೇತನ ಪಾವತಿಯಾಗದೇ ಇರುವುದರಿಂದ ಸತ್ಯಾಗ್ರಹಕ್ಕೆ ಕುಳಿತ ನರೇಗಾ ನೌಕರರು. ಮಾಧ್ಯಮದೊಂದಿಗೆ ಮಾತನಾಡಿದ ನೌಕರರು, ನಾವು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಮಟ್ಟದಲ್ಲಿ ವಿವಿಧ ಸ್ತರಗಳಲ್ಲಿ ಹಲವಾರು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಾ ಯೋಜನೆಯ ಸಮರ್ಪಕವಾದ ಅನುಷ್ಠಾನದಲ್ಲಿ ಭಾಗಿಯಾಗಿದ್ದೇವೆ. ಕರ್ನಾಟಕ ರಾಜ್ಯಾದ್ಯಂತ ಮೂರು ಸಾವಿರದ ಆರುನೂರ ಮೂವತ್ತೆರಡು ನೌಕರರು ನರೇಗಾ ಯೋಜನೆಯ ವಿವಿಧ ಹುದ್ದೆಗಳಲ್ಲಿ ಹೊರ ಸಂಪನ್ಮೂಲದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದೇವೆ. ಗ್ರಾಮ ಕಾಯಕ ಮಿತ್ರ ಹುದ್ದೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ನಮಗೆ ಕಳೆದ ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಇಲ್ಲಿಯವರೆಗೆ ವೇತನ ಪಾವತಿಯಾಗಿರುವುದಿಲ್ಲ. ಇದರಿಂದ ಎಲ್ಲ ನೌಕರರು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದೇವೆ. ಕಳೆದ ಆರು ತಿಂಗಳಿಂದ ವೇತನ ಪಾವತಿ ಆಗದೆ ಇರುವುದರಿಂದ ಕುಟುಂಬ ನಿರ್ವಹಣೆ, ದಿನಸಿ ಖರೀದಿ, ಮಕ್ಕಳ ಶಾಲಾ ಪ್ರವೇಶಾತಿ, ಕುಟುಂಬ ಸದಸ್ಯರ ವೈದ್ಯಕೀಯ ವೆಚ್ಚಗಳು, ಪ್ರಯಾಣ ವೆಚ್ಚಗಳು, ಸಾಲದ ಮರುಪಾವತಿ, ಇಎಂಐ ಸೇರಿದಂತೆ ಅನೇಕ ರೀತಿಯ ಖರ್ಚುಗಳನ್ನು ನಿಭಾಯಿಸಲು ತೀವ್ರ ತೊಂದರೆಯಾಗುತ್ತಿದೆ. ಸಕಾಲದಲ್ಲಿ ವೇತನ ಪಾವತಿಯಾಗದೇ ಇರುವುದರಿಂದ ಸ್ನೇಹಿತರಲ್ಲಿ, ಸಂಬಂಧಿಕರಲ್ಲಿ ಸ್ವಾಭಿಮಾನ ಅಡವಿಟ್ಟು ಕೈಚಾಚುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರತಿಯೊಬ್ಬ ನರೇಗಾ ನೌಕರ ಒಂದಲ್ಲ ಒಂದು ರೀತಿಯಲ್ಲಿ ಸಂಕಷ್ಟಕ್ಕೆ ಸಿಲುಕಿ ಬಳಲುತ್ತಿದ್ದಾರೆ. ಬರುವ ತಿಂಗಳಲ್ಲಿ ವೇತನ ಪಾವತಿಯಾಗದೇ ಇದ್ದಲ್ಲಿ ನೌಕರರ ಆರ್ಥಿಕ ಪರಿಸ್ಥಿತಿ, ಮನೋಬಲ, ಆತ್ಮಸ್ಥೈರ್ಯ ಮತ್ತಷ್ಟು ಕುಸಿಯಲಿದೆ ಎಂದು ಸತ್ಯಾಗ್ರಹ ಕುಳಿತ ನೌಕರರ ಮನವಿಯಾಗಿದೆ. ಧರಣಿ ಕುಳಿತ ಸ್ಥಳಕ್ಕೆ ಆಗಮಿಸಿದ ಅಥಣಿ ತಾಲೂಕು ಒಕ್ಕೂಟದ ಅಧ್ಯಕ್ಷರಾದ ಶ್ರೀಕಾಂತ್ ದರೂರ್ ಅವರಿಗೆ ನರೇಗಾ ನೌಕರರು ಮನವಿಯನ್ನ ಸಲ್ಲಿಸಿದರು. ಇದೇ ವೇಳೆಯಲ್ಲಿ ಸಂಜು ಜಮಖಂಡಿ, ಸಂಗೀತಾ ಚೆನ್ನಗೌಡರ್, ವಿಷ್ಣು ಮಟಗಾರ್, ಪ್ರವೀಣ್ ಬೊಮ್ಮನ್ನವರ್, ವಿನೋದ್ ಅವತಾಡೆ, ಅರುಣ್ ಶೆಟ್ಟಿ, ಶಿವಾನಂದ್ ಸವಗಾರ್, ಉದಯ್ ಕಾಗ್ವಾಡೆ, ವಿನೋದ್ ಮಾನೆ, ಸಮೀರ್ ಡಾಂಗೆ, ಲಲಿತಾ ಪೂಜಾರಿ, ಸಾವಿತ್ರಿ ಕರಿಗಾರ್, ಸುರೇಖಾ ಮಾದರ್, ದಾನವ್ವ ಕೋಕಟ್ನೂರ್, ರೇಖಾ ಮಾಂಗ್, ಮದನ್ ಕಾಂಬ್ಳೆ, ಬಸಪ್ಪ ನಿಕಂ, ಕರೆಪ್ಪ ಕಂಟಿಕರ್ ಇನ್ನು ಅನೇಕ ನೌಕರರು ಈ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದರು. ವರದಿಗಾರ ವಿಠಲ್ ಕೋಕಾಟೆ, ಕರುನಾಡ ಕಂದ, ಅಥಣಿ.
ನರೇಗಾ ಯೋಜನೆಯಡಿ ಕಾರ್ಯನಿರ್ವಹಿಸುತ್ತಿರುವ ನಮ್ಮೆಲ್ಲರಿಗೆ ಆ, ಎಲ್ಲರೂ ನರೇಗಾ ಯೋಜನೆ ಕಾರ್ಯನಿರ್ವಹಿಸುತ್ತಿರುವ ನಮ್ಮೆಲ್ಲರಿಗೆ ಆ, ಆರು ತಿಂಗಳಿಂದ ಸಂಬಳ ಇಲ್ಲ. ಅದಕ್ಕೆ ನಾವು ಆ, ಅಸಹಕಾರ ಒಂದು ಚಳವಳಿ ಮಾಡ್ತಾ ಇದ್ದೀವಿ. ಅದಕ್ಕೆ ಪಂಚಾಯತ್ ಅಭಿವೃದ್ಧಿಕಾರಿಗಳು ಮತ್ತು ಎಲ್ಲ ಕ್ಲರ್ಕ್ ಕಮ್ ಡಾಟಾಗಳು ಎಲ್ಲರೂ ಸಹಾಯ ನೀಡುತ್ತಾರೆ, ಬೆಂಬಲ ಇದ್ದಾರೆ. ಈಗ ನಾವು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಮಹಾ ಒಕ್ಕೂಟ ಒಂದು ಸಂಘಕ್ಕೆ ನಾವು ಅಧ್ಯಕ್ಷರಿಗೆ ಆ, ಒಂದು ಮನವಿ ಸಲ್ಲಿಸ್ತಾ ಇದ್ವಿ. ತಾವು ತಮ್ಮ ನಮ್ಮ ಬೆಂಬಲಕ್ಕೆ ನಿಲ್ಲಬೇಕಂತ ದಯವಿಟ್ಟು ಅಧ್ಯಕ್ಷರು ತಾವು ಸ್ವೀಕರಿಸಬೇಕು, ನಮ್ಮ ಬೆಂಬಲಕ್ಕೆ ನಿಲ್ಲಬೇಕಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ.
ರಾಜ್ಯ ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ಹೊರ ಸಂಪನ್ಮೂಲದ ಎಲ್ಲ ಕೆಲಸಗಾರರಿಗೆ ಆರು ತಿಂಗಳಿಂದ ಅವರ ವೇತನ ಬಿಡುಗಡೆಯಾಗಿಲ್ಲ ಅಂತ ಅವ್ರೀಗ ಸ್ಟ್ರೈಕ್ ಮಾಡಿದ್ದಾರೆ. ಪಂಚಾಯತಿಗಳಲ್ಲಿ ಕೆಲಸ ಮಾಡೋದರಲ್ಲಿ ಇವರ ಎಷ್ಟು ಮುಖ್ಯ ಅಂದ್ರೆ ಅದು ಆ ಪಂಚಾಯತಿಯಲ್ಲಿರೋ ಕೆ ಇರುವಂಥ ಎಲ್ಲ ಸದಸ್ಯರಿಗೂ ಹಾಗೂ ಅಧ್ಯಕ್ಷರಿಗೆ ಗೊತ್ತಿರುವಂಥ ವಿಷಯ. ಅದು ಮೇಗಿನ ಮೇಲಾಧಿಕಾರಿ ನಮ್ಮ ರಾಜ್ಯ ಗೋರ್ಮೆಂಟ್ ತಿಳಿದೈತಿಲ್ಲೋ ನನಗೆ ಗೊತ್ತಿಲ್ಲ. ಆದ್ರೆ ಪ್ರತಿಯೊಂದಕ್ಕೂ ಕಾರಣೀಭೂತರು ಈ ಕೆಲಸಗಾರರು. ಯಾಕಂದ್ರೆ ಏನೋ ಹರಾಜ್ಮೆಂಟ್ ಆಗಲಿ, ಏನೇ ಆಗಲಿ, ಮಾಹಿತಿ ಹಕ್ಕು ಬರಲಿ ಹಾಗೂ ಯಾವುದೋ ಒಬ್ಬ ಸದಸ್ಯರಾಗಲಿ ಅವರು ಏನೋ ಹೇಳ್ತಾರೆ ಅದನ್ನು ಚಾಚು ತಪ್ಪದೆ ಪರಿ ಪರಿಪಾಲನೆ ಮಾಡ್ಬೇಕಾಗ್ತೈತಿ. ಅವರು ಮಾಡಲಿಲ್ಲ ಅಂದ್ರೆ ಹರಾಜ್ಮೆಂಟ್ ಮಾಡ್ಲಕ್ಕೆ ನಾವೇ ಮುಂದಾಗ್ತೀವಿ, ನಮ್ಮ ಸದಸ್ಯರನ್ನ ಮುಂದಾಕ್ತೀವಿ ಅವ್ರ ಮ್ಯಾಗ ಹರಾಜ್ಮೆಂಟ್ ಮಾಡ್ಲಕ್ಕೆ. ಇಂಥವೆಲ್ಲ ಅವ್ರು ಸಹಿಸ್ಕೊಂಡು ಹಾಗೆ ಕೆಲಸ ಮಾಡ್ತಾರಂದ್ರೆ ಅವ್ರು ನಾವು ಮೆಚ್ಚಬೇಕಾಕತಿ. ಅವ್ರಿಗೆ ಎಷ್ಟ ತೊಂದರೆ ಬರಲಿ, ಏನ ಬರಲಿ, ಹೊರಗಿನೂ ಸಂಭಾಳಿಸ್ಬೇಕು, ಪಂಚಾಯತಿಯನ್ನು ಸಂಭಾಳಿಸ್ಬೇಕು, ಮುಂದೆ ಟಿ ಪಿ ಮೇಲಾಧಿಕಾರಿಗಳು ಕೊಡುವಂಥ ಆದೇಶವನ್ನು ಪಾಲಿಸ್ಬೇಕು. ಆದೇಶ ಮೀರಿ ಆದರೂ ಕೆಲಸ ಮಾಡೋಕೆ ನಾವು ಸದಸ್ಯರು ಅವ್ರಿಗೆ ಒತ್ತಡ ಹಾಕ್ತೀವಿ. ಇಂಥ ಮಧ್ಯದಲ್ಲಿ ಅವ್ರು ಕೆಲಸ ಮಾಡಿ ಅವ್ರಿಗೆ ಪೇಮೆಂಟ್ ಇಲ್ಲ ಅಂದ್ರೆ ಇದರ ಅರ್ಥ ಏನು? ಇದನ್ನು ನಾನು ಕೂಡ ಖಂಡಿಸ್ತೀನಿ. ಯಾಕಂದ್ರೆ ರಾಜ್ಯ ಗೌರ್ಮೆಂಟ ಈಗ ಕೇಂದ್ರ ಗೌರ್ಮೆಂಟ ಅದರ ಹಣ ಬಿಡುಗಡೆ ಮಾಡಿದರೂ ಕೂಡ ರಾಜ್ಯ ಗೌರ್ಮೆಂಟ ಮಾಡಿಲ್ಲ ಅಂತ ಅವ್ರು ಈಗ ಇಲ್ಲಿ ಹೇಳಿದರು. ಆ ರಾಜ್ಯ ಗೌರ್ಮೆಂಟ್ಗೆ ನಾನು ನಿಮ್ಮ ಮೂಲಕ ಒಂದು ಕಿವಿಮಾತನ್ನು ಹೇಳಕ್ಕೆ ಬಯಸ್ತೀನಿ. ಸರಿಯಾಗಿ ಅವರು ದುಡ್ದಂಥ ಪಗಾರ ಪೇಮೆಂಟ್ ಆದರೂ ಕೊಡಿ. ಯಾಕಂದ್ರೆ ಇಲ್ಲಿ ನಾವು ಅವ್ರಿಗೆ ಪಂಚಾಯತಿ ಸ್ಥಗಿತಗೊಳಿಸಿ ಇಲ್ಲಿ ಬಂದ್ಕ್ಯಂದು ಅವ್ರೀಗ ಈ ನಮ್ನಿಗೆ ಇಲ್ಲಿ ಟಿ ಪಿ ಮುಂದೆ ಕೂತಾರಂದ್ರೆ ಇದು ನೋವಿನ ಸಂಗತಿ. ಅವ್ರೀಗ ಸ್ಥಗಿತಗೊಳಿಸ್ರ ನಮ್ಮದೊಂದು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ನಮ್ಮದೊಂದು ಕುಟುಂಬ ಒಂದು ಕು- ಈಗ ಅವ್ರು ಬಂದು ಕೆಲಸ ಬಂದ್ ಮಾಡಿದ್ರಂದ್ರೆ ನಮ್ಮ ಮನೆ ಬಂದ್ ಬಿದ್ದಾಗ, ನಮ್ಮ ಪಂಚಾಯತಿ ಬಂದ್ ಬಿತ್ತಂದ್ರೆ, ಪ್ರತಿ ಪಂಚಾಯತಿ ಎಲ್ಲ ಬಂದ್ ಬಿದ್ದು ಅಂದ್ರೆ ಇಡೀ ರಾಜ್ಯ ಬಂದ್ ಬಿದ್ದಂಗೆ. ಇದು ಅವ್ರಿಗೆ ಗೊತ್ತಿರ್ಬೇಕಾಗತ್ತೈತೆ. ಕಾರಣ ಇಷ್ಟೇ. ನಾನು ಈಗ ಈ ಮನವಿಯನ್ನು ಸ್ವೀಕಾರ ಮಾಡಿ ಆ, ನಾನು ನಮ್ಮ ತಾಲೂಕಿನ ಎಮ್ ಎಲ್ ಎ ಅವರಿಗೆ ಭೇಟಿ ಆಗ್ತೀನಿ. ಈ ಈ ಸಂಬಂಧ ನಾನು ಎಮ್ ಎಲ್ ಎ ಅವ್ರಿಗೆ ಭೇಟಿಯಾಗಿದ್ದೀನಿ ಮತ್ತು ಜಿಲ್ಲಾ ಪಂಚಾಯತಿ ಅವರಿಗೆ, ಶಿವ ಅವರಿಗೆ ಭೇಟಿಯಾಗಿ ಪ್ರಸಂಗ ಬಿದ್ದರೆ ನಾನು ಇನ್ನು ಎರಡು ದಿನದಲ್ಲಿ ಬೆಳಗಾವಿ ಬೆಂಗಳೂರಿಗೆ ಹೋಗ್ಕ್ಯಂದ ಈ ಎನ್ ಎನ್ ಆರ್ ಜಿಯ ಕಮಿಷನವ್ರಿಗೂ ಭೇಟಿಯಾಗುವ ವ್ಯವಸ್ಥೆನ ನಾನು ಮಾಡ್ತೀನಿ ಅಂತ ಈ ಮೂಲಕ ಹೇಳಿ, ಇವರಿಗೆ ಯಾವಾಗ ಯಾವತ್ತಿದ್ರೂ ಇವರಿಗೆ ಶಾಶ್ವತ ಪರಿಹಾರ ಸಿಗಬೇಕು. ಇನ್ನೂ ಕೆಲವಾರು ಹಲವಾರು ಅವರು ವಿಷಯಗಳಿದ್ದಾವೆ, ಇನ್ಶೂರೆನ್ಸ್ ಆಗಲಿ, ಎಲ್ಲ ಅವರು ಕಾಯಂಗೊಳಿಸೋದಾಗಲಿ, ಎಲ್ಲ ವಿಷಯಗಳನ್ನ ಅವ್ರಿಗೆ ಖುದ್ದಾಗಿ ಚರ್ಚಿಸಿ ಈ ಈ ಕೆಲಸ ಮಾಡುವಂಥ ಎಲ್ಲ ಸಿಬ್ಬಂದಿಗೆ ನ್ಯಾಯ ಕೊಡಿಸುವಲ್ಲಿ ನಾನು ಶತಪ್ರಯತ್ನ ಮಾಡ್ತೀನಿ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಸರ್?
ಶ್ರೀಕಾಂತ್ ಅವರು, ಅಧ್ಯಕ್ಷರು, ನಾಗನೂರು ಪಿ ಕೆ ಪಂಚಾಯತ್ ಒಕ್ಕೂಟದ ಅಧ್ಯಕ್ಷರು, ಅಥಣಿ ತಾಲೂಕು.
ಓಕೆ ಸರ್, ಹೇಳಿ ಸರ್.
ಆ, ಕಳೆದ ಹದಿನೈದು ವರ್ಷಕ್ಕಿಂತನೂ ಮೇಲ್ಪಟ್ಟಿನಿಂದ ಎನ್ ಆರ್ ಜಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಆ, ಗ್ರಾಮ ಮಟ್ಟದಲ್ಲಿ ಮತ್ತು ತಾಲೂಕಾ ಮಟ್ಟದಲ್ಲಿ ಮತ್ತು ಡಿಸ್ಟಿಕ್ ಲೆವೆಲ್ ಎಲ್ಲ ಕಡೆ ಕೆಲಸ ಮಾಡ್ತಿರುವಂಥ ನರೇಗಾ ಆ, ಕಾಮ ಆ, ಸಹಪಾಠಿಗಳಿಗೆ ಎಲ್ಲರಿಗೂ ಯಾರಿಗೇ ಆಗಲಿ ಅವರಿಗೆ ಆರು ತಿ- ಕಳೆದ ಆರು ತಿಂಗಳಾಯಿತು, ಏಳನೇ ತಿಂಗಳು ಮುಂದೆ ಹೋಗ್ತಾ ಇದೆ. ಇನ್ನೂವರೆಗೂ ಯಾರಿಗೇ ಆದರೂ ಸಂಬಳ ಸಿಕ್ಕಿಲ್ಲ. ಆ, ಅವರ ದಿನನಿತ್ಯದ ಜೀವನ ತುಂಬ ಕಷ್ಟಕರವಾಗಿರ್ತದೆ. ಆ, ಅವ್ರಿಗೆ ಶಾಲಾ ಮಕ್ಕಳ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಮೆಡಿಕಲ್ ಬಿಲ್ಲು ಎಲ್ಲ ದಿನನಿತ್ಯ ಹೆಚ್ಚಾಗ್ತಾ ಇದೆ. ಹೀಗಾಗಿ ನಾವು ಫೀಲ್ಡ್ಗೆ ಹೋಗಿ ಕೆಲಸ ಮಾಡಬೇಕಾದ್ರೆ ಅದರದ್ದು ಖರ್ಚು ವೆಚ್ಚಗಳನ್ನು ನೋಡ್ಕೋಬೇಕಾಗಿದೆ. ಆರು ತಿಂಗಳಿಂದ ಹೇಗೋ ಮ್ಯಾನೇಜ್ ಮಾಡ್ತಾ ಇದ್ವಿ, ಈಗ ಏಳನೇ ತಿಂಗಳು ಹೋಗ್ತಾ ಇದೆ. ಆ, ಕೇಂದ್ರ ಸರ್ಕಾರದಿಂದ ಅನುದಾನ ಬಿಡುಗಡೆ ಆದರೂ ಸ ನಮ್ಮ ರಾಜ್ಯ ಸರ್ಕಾರದಿಂದ ನಮಗೆ ಇನ್ನೂ ಆ, ಅನುದಾನ ಸಿಗ್ತಾ ಇಲ್ಲ. ನಮಗೆ ಸಂಬಳ ಹಾಕಿಲ್ಲ ನಮ್ಮ ಡಿಸ್ಟಿಕ್ ಲೆವೆಲ್ ಆಗಲಿ. ಅದಕ್ಕೆ ಆ, ನಾವು ಸಂಬಂಧಪಟ್ಟಂಥ ಆ, ಜಿಲ್ಲಾ ಮಟ್ಟದಲ್ಲಿ ಆಗಲಿ, ತಾಲೂಕಾ ಮಟ್ಟದಲ್ಲಿ ಆಫೀಸರ್ಸ್ಗಳಾಗಲಿ, ಕಾರ್ಯನಿರ್ವಾಹಕರಾಗಲಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಲಿ ಮತ್ತು ಶಾಸಕರಿಗಾಗಲಿ ಮತ್ತು ಆ, ನಮ್ಮ ಆ, ಎಲ್ಲ ಸಚಿವರಿಗಾಗಲಿ, ಎಲ್ಲ ಸ ಆ, ತಾಲೂಕಾ ಮಟ್ಟದಲ್ಲಿ ಶಾಸಕರಿಗಾಗಲಿ ಎಲ್ಲರಿಗೂ ಸಹ ನಾವು ಅದನ್ನು ಆ, ವಿನಂತಿಸಿಕೊಂಡಿದ್ದೇವೆ. ನಮಗೆ ಎಲ್ಲ ಸಂಘದವರು, ಪಂಚಾಯತಿ ಅಭಿವೃದ್ಧಿ ಸಂಘದವರು ಮತ್ತು clerk cum data entry operator ಸಂಘದವರು ಮತ್ತು ನಮ್ಮ ಆ, ಸ- ಸದಸ್ಯರ ಸಂಘಗಳ ಅಧ್ಯಕ್ಷ ಮತ್ತು ಸದಸ್ಯರ ಸಂಘದವರು ಸಹ ಸಹಕಾರ ನೀಡ್ತಾ ಇದ್ದಾರೆ. ತಮ್ಮ ಆರು ತಿಂಗಳಿಂದ ಏನು ವೇತನ ಆಗ್ತಾ ಇಲ್ಲ, ಇದಕ್ಕೆ ನಮ್ಮ ಬೆಂಬಲ ಇದೆ ತಮಗೆ. ಆ, ನಾವು ಇದನ್ನು ನಿಮ್ಮ ಸ್ವರ ಪರವಾಗಿ ನಾವು ನಿಮ್ಮ ಜೊತೆ ನಿಂತು ನಿಮ್ಮ ಸ ಬರಬೇಕಾದಂಥ ಬಾಕಿ ಇರುವಂಥ ವೇತನವನ್ನು ಪಾವತಿಸ್ತೀವಿ. ಮತ್ತು ಮುಂದೆ ಆಗತಕ್ಕಂಥ ನಿಮಗೆ ಸೇವಾ ಭದ್ರತೆಯೂ ಇಲ್ಲ ಮತ್ತು ಯಾವುದೇ ಆಕ್ಸಿಡೆಂಟ್ ಆಗಲಿ, ಏನೇ ಆದರೂ ಯಾವುದೇ ರೀತಿ ವಿಮೆ ನಿಮಗೆ ಕ್ಲೇಮ್ ಆಗ್ತಾ ಇಲ್ಲ, ನಾವು ಬಹಳ ಕಡೆ ನೋಡಿದ್ದೀವಿ ಅಂತ ಹೇಳಿ ಎಲ್ಲರೂ ನಮಗೆ ಸಹಕರಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಕೆಲವೊಂದು ಬೇಡಿಕೆಗಳಿದ್ದಾವೆ. ಆ ಬೇಡಿಕೆಗಳನ್ನು ಸರ್ಕಾರ ದಯವಿಟ್ಟು ಪ- ಪರಿಶೀಲಿಸಿ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತ ಆ, ನಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಆ, ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಎ- ಎಷ್ಟೋ ಜನ ನರೇಗಾ ನೌಕರರು ಆ, ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗಿ ಸಾವನ್ನಪ್ಪಿದ್ದಾರೆ. ಈಗಾಗಲೂ ಮೊನ್ನೆ ಮೊನ್ನೆ ಅಷ್ಟೇ ಒಬ್ಬರು ಆಕ್ಸಿಡೆಂಟ್ ಆಗಿ ಅವರು ಏನಾಯಿದ್ರು, ಅವ್ರಿಗೆ ಆರು ತಿಂಗಳ ಪೇಮೆಂಟ್ ಇಲ್ಲ. ಆ, ನಮ್ಮ ಎಲ್ಲರೂ ಕೈಲಿ ಆದಷ್ಟು ಸಹಾಯ ಐದೈದು ನೂರು ರೂಪಾಯಿ ಅವ್ರಿಗೆ ಹಾಕಿ ಬಿಟ್ಟು ಅವ್ರಿಗೆ ನಾವು ಆ, ಸಹಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಅವ್ರು ದವಾಖಾನೆಗೆ ಹೋಗೋಕೆ ಅವ್ರಿಗೆ ಖರ್ಚಿಗೆ ದುಡ್ಡಿಲ್ಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ತಮ್ಮಲ್ಲಿ ನಮ್ಮಲ್ಲಿ ಆ, ಐದು ಸಾವಿರಕ್ಕಿಂತಲೂ ಮೇಲ್ಪಟ್ಟು ಆ, ಕಾರ್ಯನಿರ್ವಹಿಸ್ತಾ ಇದ್ದೇವೆ ನರೇಗಾದಲ್ಲಿ. ಅವರಿಗೆ ಸೇವಾ ಭದ್ರತೆ ಮತ್ತು ಆ, ಬಾಕಿ ಉಳಿದಂಥ ವೇತನ ಮತ್ತು ಪರಿಶೀಲಿಸಿ ಹೊರ ರಾಜ್ಯಗಳಲ್ಲಿ ಹೇಗೆ ಒರಿಸ್ಸಾ, ಜಾರ್ಖಂಡ್ ಆ, ಎಲ್ಲ ಕಡೆ ಹೇಗೆ ಆ ನರೇಗಾ ನೌಕರರನ್ನು ಕಾಯಂ ಎಂದು ಪರಿಗಣಿಸಿ ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೆ ನಾವು ಕರ್ನಾಟಕದಲ್ಲಿ ಇದ್ದು ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇರೋದು. ಆ, ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳಲ್ಲಿ ನಾವು ಒಂದು ಆ, ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಆ, ನಮ್ಮ ಕಷ್ಟ ನೋವುಗಳನ್ನು ನೀವೇ ತಿಳಿದುಕೊಂಡು ಕೇಸಿಂದು ನಮ್ಮನ್ನು ತಾವು ಆ, ಈ ಕಾಯಂ ಸೇವೆಗೆ, ಸೇವಾ ಭದ್ರತೆಗೆ ಮತ್ತು ವೇತನ ಪಾವತಿಗಳಿಗೆ ಆ, ಸಹಕರಿಸಿ ನಮ್ಮನ್ನು ಒಂದು ನೆಲೆ ಕಾಣಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.
ಸೆಕ್ಷನಲ್ಲಿ ಬಿ ಎಫ್ ಟಿ ಡಿ ಮತ್ತು ಕಾಯಕ ಮಿತ್ರ ಹಿಂಗೆ ಸಾಕಷ್ಟು ಜನ ಕೆಲಸ ಮಾಡ್ತೀವಿ. ಆದ್ರೆ ನಮ್ದು ಆರು ತಿಂಗಳಾತು ಹೇಳಿ ಪೇಮೆಂಟ್ ಆಗಿಲ್ಲ. ನಮ್ಮ ಕಷ್ಟ ಏನೋ ನಮಗೆ ಗೊತ್ತೈತಿ. ಆರು ತಿಂಗಳ ಪ್ರತಿಯೊಬ್ಬರು ಫೋನ್ ಮಾಡಿ ಕೇಳ್ತಾರೆ, ಮೇಡಮ್ ಯಾವಾಗ ಪೇಮೆಂಟ್ ಆಗ್ತೈತ್ರಿ, ಯಾವಾಗ ಪೇಮೆಂಟ್ ಆಗ್ತೈತ್ರಿ ಅಂತ ಹೇಳಿ. ಎಷ್ಟು ಕಷ್ಟ ಅದಾವಂದ್ರೆ ಈಗ ಒಂದು ಹುಡುಗರ್ನ ಸಾಲಿಗೆ ಹಾಕ್ಬೇಕಂದ್ರೆ ಒಬ್ರ ಹತ್ರನೂ ಒಂದು ರೂಪಾಯಿ ಇಲ್ಲ, ಬರೀ ಸಾಲನ ಮಾಡೋದಾಗೈತಿ. ಪ್ರತಿ ಸಾ ಎಷ್ಟೊಂದು ಸಾಲ ಮಾಡಿದ್ರೆ ಒಂದು ದಿನ ಒಂದು ತಿಂಗಳಾಯ್ತು, ಎರಡು ತಿಂಗಳಾಯ್ತು ಸಾಲ ಮಾಡ್ಬೋದು. ಆ ಆರು ತಿಂಗಳ ತನಕ ಯಾರನ್ನೂ ಸಾಲ ಕೊಡಂಗಿಲ್ಲ, ಬಡ್ಡಿಗೆ ಹಚ್ತಾರೆ. ಅದ ಅದ್ರ ಸಲುವಾಗಿ ಆದಷ್ಟು ಬೇಗ ಎಲ್ಲಾರು ಎಲ್ಲಾರ್ದು ಪೇಮೆಂಟ್ ಮಾಡ್ಬೇಕಂತ ಕೇಳ್ಕೊತೀವಿ.
ತಮ್ಮ ಹೆಸರು ರೀ?
ಲಲಿತಾ ಪೂಜಾರಿ.
ಓಕೆ.